ನಮಸ್ತೆ ಗೆಳೆಯರೇ, welcome to Blank Paper Studio. ನಾನು ನಿಮ್ಮ ಮನೋಜ್. ಈ ಎಪಿಸೋಡ್ನಲ್ಲಿ ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ಭರತ್ ರಾಜ್ ಅವರ ನಿರ್ದೇಶನದಲ್ಲಿ ಪ್ರಮೋದ್ ಶೆಟ್ಟಿ, ತೇಜು ಬೆಳವಾಡಿ, ಉಮೇಶ್ ಇನ್ನೂ ಹಲವರು ನಟಿಸಿ ಈಗ ಥಿಯೇಟರ್ಸ್ನಲ್ಲಿ ರಿಲೀಸ್ ಆಗಿರುವಂತಹ ಕನ್ನಡ ಸಿನಿಮಾ ಲಾಫಿಂಗ್ ಬುದ್ಧ. ಇನ್ನು ಕತೆ ವಿಚಾರಕ್ಕೆ ಬಂದರೆ, ನೀರೂರು ಅನ್ನೋ ಒಂದು ಪಟ್ಟಣ, ಅದರಲ್ಲಿ ಇರುವಂತಹ ಒಂದು ಪೊಲೀಸ್ ಸ್ಟೇಷನ್ನು. ಆ ಪೊಲೀಸ್ ಸ್ಟೇಷನಲ್ಲಿ ಪ್ರಮೋದ್ ಶೆಟ್ಟಿ ಅವರು ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿರ್ತಾರೆ. ಯಾವುದೇ ತರಹದ ಅಕ್ಯೂಸ್ಡ್ ಇಲ್ಲಿ ತನ್ನ ಮಾತಿನ ಮೂಲಕವೇ ಅವನ ಜೊತೆ ಮಾತಾಡಿ ಸತ್ಯವನ್ನು ಹೊರಗಡೆ ತಂದು ಕೇಸ್ನ ಸಾಲ್ವ್ ಮಾಡಿಬಿಡುವಂತಹ ಒಬ್ಬ ಚಾಣಾಕ್ಷ ಪೊಲೀಸ್ ಕಾನ್ಸ್ಟೇಬಲ್. ಹೀಗಿರುವಾಗ ಪೊಲೀಸ್ ಫ್ಯಾಮ್ಲೀಸ್ ಎಲ್ಲ ಸೇರಿಕೊಂಡು ಒಂದು ಗೆಟ್ ಟುಗೆದರ್ ಪಾರ್ಟಿಯನ್ನು ಅರೇಂಜ್ ಮಾಡ್ತಾರೆ ಅದೇ ಪೊಲೀಸ್ ಸ್ಟೇಷನ್ನಲ್ಲಿ. ಅಲ್ಲಿ ಬರುವಂತಹವರು ACP Umesh. ಬಂದಂತಹ ಅವರು ಪೊಲೀಸಲ್ಲಿ ಸ್ಟೇಷನಲ್ಲಿ ಇರುವಂತಹ ಸಿಬ್ಬಂದಿಗಳನ್ನ ನೋಡಿ, ಅವರ ಫಿಟ್ನೆಸ್ನನ್ನು ನೋಡಿ ವೆಯ್ಟನ್ನು ಚೆಕ್ ಮಾಡಿಸ್ತಾರೆ. ಎಲ್ಲರೂ ಬಹುತೇಕರು ತಮ್ಮ ನಾರ್ಮಲ್ ವೆಯ್ಟ್ ಏನಿರುತ್ತೆ ಅದಕ್ಕಿಂತ ಎಲ್ಲರೂ ಜಾಸ್ತಿನೇ ಇರ್ತಾರೆ. ಅದರಲ್ಲಿ ಪ್ರಮೋದ್ ಶೆಟ್ಟಿಯವರು ಬಹಳ ಬಹಳ ಜಾಸ್ತಿ ಇರ್ತಾರೆ. 3 ತಿಂಗಳು ನಿಮಗೆ ಟೈಮ್ ಕೊಡ್ತೀನಿ, ಅದರಲ್ಲಿ ನೀವು ವೆಯ್ಟನ್ನು ಕಮ್ಮಿ ಮಾಡಿಕೊಂಡು ನಿಮ್ಮ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡಿದ್ರೆ ನಿಮ್ಮ ಕೆಲಸ ಉಳ್ಕೊಳ್ಳುತ್ತೆ, ಇಲ್ಲ ಅಂದರೆ ಖಂಡಿತವಾಗಲೂ ನಾನು ಡಿಸ್ಮಿಸ್ ಮಾಡ್ತೀನಿ ಅಂತ ಹೇಳಿ ಎಲ್ರಿಗೂ ವಾರ್ನಿಂಗ್ ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ನಂತರ 3 ತಿಂಗಳಲ್ಲಿ ಅವರು ವೆಯ್ಟನ್ನು ಕಮ್ಮಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಯಿತಾ? ಈ ಕಥೆಯಲ್ಲಿ ಮುಂದೆ ಏನೇನೆಲ್ಲ ಆಗುತ್ತೆ ಅಂತ ನೀವು ತಿಳ್ಕೊಬೇಕು ಅಂದರೆ ಖಂಡಿತ ಈ ಸಿನಿಮಾವನ್ನು ನೀವು ಥಿಯೇಟರ್ಸ್ನಲ್ಲೇ ನೋಡಬೇಕು. ಇನ್ನು ಈ ಸಿನಿಮಾದಲ್ಲಿ ನನಗೆ ಇಷ್ಟ ಆದಂಥ ವಿಷಯಗಳ ಬಗ್ಗೆ ಮಾತಾಡೋದಾದರೆ, ಮೊದಲನೇದಾಗಿ ಈ ಸಿನಿಮಾದ ರೈಟಿಂಗು ತುಂಬಾ ಸಿಂಪಲ್ ಆದಂತಹ ಒಂದು ಕಥೆಯನ್ನು ಮಾಡ್ಕೊಂಡಿದ್ದಾರೆ. ಆ ಕತೆಗೆ ಬಹಳ ಸಿಂಪಲ್ ಆದಂತಹ ಒಂದು ಚಿತ್ರಕಥೆಯನ್ನು ಮಾಡ್ಕೊಂಡಿದ್ದಾರೆ. ಅದು ಬಹಳ ಸಹಜವಾಗಿತ್ತು, ಹಾಗೆ ಅಷ್ಟೇ ಸುಂದರವಾಗಿತ್ತು. ಇವ್ರು ಮಾಡ್ಕೊಂಡಿರುವಂತಹ ಸ್ಕ್ರೀನ್ ಪ್ಲೇ ಏನಿದೆ ಅದರಲ್ಲಿ ಫೋರ್ಸ್ಫುಲಿ ಯಾವುದೇ ತರಹದ ಕಾಮಿಡಿಯನ್ನು ತುರ್ಕೋಕೆ ಹೋಗಿಲ್ಲ. ಕ್ರಿಯೇಟ್ ಆಗಿರುವಂಥ ಸಿಚುವೇಶನ್ಗಳು ಏನಿದೆ ಅದರಲ್ಲೇ ಕಾಮಿಡಿಯನ್ನು ತರೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದು ಸಿಂಪಲ್ ಆಗಿರುವಂತಹ ಎಕ್ಸ್ಪ್ರೆಷನ್ಗಳು ಕೊಡೋದರ ಮೂಲಕ, ಹಾಗೆ ಸಿಂಪಲ್ ಆಗಿರುವಂತಹ ಡೈಲಾಗ್ಸ್ ಹೇಳೋದರ ಮೂಲಕ. ಅದು ಈ ಸಿನಿಮಾದಲ್ಲಿ ಬಹುತೇಕ ವರ್ಕೌಟ್ ಆಗಿದೆ, ಚೆನ್ನಾಗೇ ಇತ್ತು ಅಂತ ಹೇಳಬೇಕು. ಕೈದಿಗೆ ದೋಸೆಯನ್ನು ಕೊಟ್ಟು ಸತ್ಯ ಹೊರಬರಿಸುವಂತಹ ಸೀನು, ಪೊಲೀಸರು ವೆಯ್ಟನ್ನು ಚೆಕ್ ಮಾಡಿಸುವಂತಹ ಸೀನು, ಪ್ರಮೋದ್ ಶೆಟ್ರು ಕೈದಿನ ಮನೆ ಕರ್ಕೊಬಂದು ಹೆಂಡತಿ ಹತ್ರ ಬೇಡ್ಕೊಳ್ಳುವಂತಹ ಆ ಒಂದು ಸೀನು, ಪ್ರಮೋದ್ ಶೆಟ್ರು ತಪ್ಪಿಸ್ಕೊಂಡು ಹೋಗುವಾಗ ಸೆಕ್ಯೂರಿಟಿ ಹತ್ರ ಸಿಗಾಕೊಳ್ಳುವಂತಹ ಆ ಒಂದು ಸೀನು, ಎಲ್ಲವೂ ಸಖತ್ ಮಜಾ ಆಗಿತ್ತು. ಅದರಲ್ಲಿ ಬರುವಂತಹ ಡೈಲಾಗ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಈ ರೀತಿಯ ಹಲವು ಸಿಚುವೇಶನ್ಸ್ಗಳು ಈ ಸಿನಿಮಾದಲ್ಲಿ ಇವೆ. ಅದು ನಿಮ್ಮನ್ನು ಸಿನಿಮಾ ಕೊನೆಯವರೆಗೂ ಎಂಗೇಜ್ ಮಾಡ್ಕೊಂಡು ಹೋಗುತ್ತೆ.
ಇನ್ನು ಪರ್ಫಾರ್ಮೆನ್ಸ್ ವಿಚಾರ ತಗೊಂಡ್ರೆ ಪ್ರಮೋದ್ ಶೆಟ್ರು, ತೇಜು ಬೆಳವಾಡಿ, ಆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದಂಥವರು, ಹಾಗೆ ದಿಗಂತ್ ಅವರು, ಈ ನಾಲ್ಕು ಜನ ಮೇಯ್ನ್ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ನಾಲ್ಕು ಜನ ಕೂಡ ತುಂಬಾ ಚೆನ್ನಾಗಿ ಆ ಒಂದು ಕ್ಯಾರೆಕ್ಟರ್ಗೆ ಬೇಕಾದಂತಹ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ ಅಂತಲೇ ಹೇಳಬೇಕು. ಇನ್ನು ಉಳಿದ ಎಲ್ಲ ಕಲಾವಿದರು ಕೂಡ ತಮಗೆ ಕೊಟ್ಟಂತಹ ಪಾತ್ರಗಳನ್ನ ಚೆನ್ನಾಗೇ ನಿಭಾಯಿಸಿದ್ದಾರೆ. ಇನ್ನು ಮ್ಯೂಸಿಕ್ಕು ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರು ಬಹಳ ಚೆನ್ನಾಗಿತ್ತು. ಸ್ಪೆಷಲಿ ಮ್ಯೂಸಿಕ್ಕಲ್ಲಿ ಆ ಒಂದು ಟೈಟಲ್ ಸಾಂಗ್ ಏನಿದೆ ನನಗೆ ಬಹಳ ಇಷ್ಟ ಆಯಿತು. ಇನ್ನು ಆ ಪೊಲೀಸ್ ಸ್ಟೇಷನಲ್ಲಿ ಬರುವಂತಹ ಸಾಂಗ್ ಕೂಡ ಚೆನ್ನಾಗಿತ್ತು. ಬ್ಯಾಕ್ಗ್ರೌಂಡ್ ಸ್ಕೋರು ಈ ಸಿನಿಮಾಗೆ ಎಷ್ಟು, ಈ ಸಿನಿಮಾ ಚಿತ್ರಕಥೆ ಎಷ್ಟು ಸಿಂಪಲ್ ಆಗಿತ್ತೋ, ಕತೆ ಎಷ್ಟು ಸಿಂಪಲ್ ಆಗಿತ್ತೋ, ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಅಷ್ಟೇ ಸಿಂಪಲ್ ಆಗಿತ್ತು, ಬಟ್ ಚೆನ್ನಾಗಿತ್ತು. ಟೆಕ್ನಿಕಲಿ ಕೂಡ ಈ ಸಿನಿಮಾ ಸ್ಟ್ರಾಂಗ್ ಆಗಿದೆ. ಟರ್ಮ್ಸ್ ಆಫ್ ಸಿನಿಮಾಟೋಗ್ರಫಿ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಪ್ರೊಡಕ್ಷನ್ ಡಿಸೈನಿಂಗ್ ಆಗಿರ್ಬೋದು, ಇನ್ನು ಟೆಕ್ನಿಕಲ್ ವರ್ಕ್ ಏನೇನಿದೆ ಎಲ್ಲ ಆಗಿರ್ಬೋದು, ಎಲ್ಲವೂ ಈ ಸಿನಿಮಾದಲ್ಲಿ ಸ್ಟ್ರಾಂಗ್ ಆಗಿತ್ತು ಅಂತಲೇ ಹೇಳಬೇಕು. ಇನ್ನು ಈ ಸಿನಿಮಾದಲ್ಲಿ ನೆಗೆಟಿವ್ ವಿಚಾರಕ್ಕೆ ಬಂದರೆ ದೊಡ್ಡದಾಗೇನಿಲ್ಲ, ಬಟ್ ನನಗನ್ಸಿದ್ದು ನಾನು ಹೇಳ್ತೀನಿ. ಈ ಸಿನಿಮಾದಲ್ಲಿ ಇರುವಂತಹ ಕೋರ್ ಸ್ಟೋರಿ ಏನಿದೆ ಅದು ಒಂದು ಹಂತದಲ್ಲಿ ಇವರು ಬಿಟ್ಬಿಡ್ತಾರೆ, ಇನ್ನೊಂದು ಸ್ಟೋರಿಯ ಕಡೆ ವಾಲ್ ಬಿಡ್ತಾರೆ. ಆದರೆ ಆ ಸ್ಟೋರಿ ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಆ ಸ್ಟೋರಿನೂ ಚೆನ್ನಾಗಿತ್ತು. ಬಟ್ ಕೋರ್ ಸ್ಟೋರಿ ಏನಿದೆ ವೆಯ್ಟನ್ನು ಕಮ್ಮಿ ಮಾಡಬೇಕು ಅನ್ನೋದು, ಬಟ್ ಆ ವಿಷಯನ ಇವರು ಒಂದು ಹಂತದಲ್ಲಿ ಮರ್ತೇ ಬಿಡ್ತಾರೆ. ಆ ಒಂದು ಸ್ಟೋರಿನೂ ಕೂಡ ಇವರು ಬ್ಯಾಲೆನ್ಸ್ ಆಗಿ ಮೇಂಟೈನ್ ಮಾಡಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ನೋದು ನನ್ನ ಒಂದು ಭಾವನೆ. ಜೊತೆಗೆ ಒಂದಷ್ಟು ವಿಷಯಗಳನ್ನ ಸ್ಕ್ರೀನ್ ಪ್ಲೇನಲ್ಲಿ ಮೊದಲೇ ತೋರಿಸ್ಬಿಡ್ತಾರೆ. ಹಾಗಾಗಿ ಕ್ಲೈಮ್ಯಾಕ್ಸುನಲ್ಲಿ ಈತನೇ ಕಲ್ಪ್ರಿಟ್ಟು ಅನ್ನೋದನ್ನು ಈಸಿಯಾಗಿ ಪ್ರಿಡಿಕ್ಟ್ ಮಾಡ್ಬೋದು. ಅಷ್ಟರ ಮಟ್ಟಿಗೆ ಸ್ಕ್ರೀನ್ ಪ್ಲೇನಲ್ಲಿ ಅಲ್ಲಲ್ಲಿ ಸ್ವಲ್ಪ ಮಿಸ್ಟೇಕ್ನ ಮಾಡ್ಕೊಂಡಿದ್ದಾರೆ. ಅದು ಕೂಡ ಇವರು ಸರಿ ಮಾಡ್ಕೋಬೇಕಿತ್ತು. ದಿಗಂತ್ ಕ್ಯಾರೆಕ್ಟರ್ ಏನಿದೆ ಅದರ ಹಿನ್ನೆಲೆ ಇವರು ಸ್ಪಷ್ಟವಾಗಿ ಹೇಳಿಲ್ಲ. ಹಾಗೆ ಮೇಯ್ನ್ ಕಲ್ಪ್ರಿಟ್ ಏನಿದ್ದಾನೆ ಅವ್ರಿಗೂ ಮತ್ತು ದಿಗಂತ್ಗೂ ಇರುವಂತಹ ಸಂಬಂಧ ಎಂಥದ್ದು ಅನ್ನೋದನ್ನು ಕೂಡ ಇವರು ಸ್ಪಷ್ಟವಾಗಿ ಹೇಳಿಲ್ಲ. ಅದನ್ನು ಇವರು ಮೇಲ್ಮೇಲ್ ತೇಲ್ಸ್ಬಿಟ್ಟಿದ್ದಾರೆ. ಅದನ್ನು ಇವರು ಇನ್ನೂ ಕ್ಲಾರಿಟಿಯಾಗಿ ಹೇಳಿದಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋದು ನನ್ನ ಒಂದು ಭಾವನೆ. ಇದು ಬಿಟ್ಟರೆ ಹೆಚ್ಚಿನ ನೆಗೆಟಿವ್ಸ್ಗಳು ಈ ಸಿನಿಮಾದಲ್ಲಿ ಏನು ಕಾಣಲ್ಲ. ಒಟ್ಟಾರೆ ಹೇಳೋದಾದರೆ ಕುಟುಂಬ ಸಮೇತ ಕುಳಿತು ನೋಡಬಹುದಾದಂಥ ಒಂದು ಒಳ್ಳೆ ಸಿನಿಮಾ ಅಂತ ಹೇಳ್ತೀನಿ. ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಈ ಸಿನಿಮಾಗೆ ಕೊಡ್ತಾ ಇರೋಂಥ ರೇಟಿಂಗು 7.75 out of 10. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, take care.